ಮುಖ ಬುಡ್ಸಿ ಒಂದೇ ಕಡೆ. ಹಾ, ಒಂದು ಇನಿ ಬರ್ನರ್ ಕೂಡ ಟೈಟ್ ಆತ ನೀ ಬರ್ನರ್. ಆ ಇನಿ ದೆಪ್ಪಿರ ಕುಚಿ ಕೂಡ ಗೊತ್ತುಂಟು. ಹೌದಾ? ಇಂಚ ಟೈಟ್ ಆಪುಂಡು. ಹ್ಮ್ ಅಂಚನಾ? ನಿನ್ನೆ ಅವಸ್ಥೆ ನೋಡಿದ್ರೆ ನನ್ನ ಗ್ಯಾಸ್ ಸ್ಟವ್ ಇದು. ನಿನ್ನೆ ನಾನು ಕುಕ್ಕರ್ ಅಂತ ಅಂದ್ಕೊಳ್ಳಿ, ಕುಕ್ಕರನ್ನು ಹೀಗೆ ಇಟ್ಟೆ ನಾನು. ಯಾಕೆ ಅನ್ನ ಇಟ್ಟು, ಆ, ಅಕ್ಕಿ ಇಟ್ಟು ಕುಕ್ಕರಿಗೆ ಇಟ್ಟೆ.
ಅನ್ನದಿ.
ಕುಕ್ಕರ್ ಇಟ್ಟು ನಾನೊಂದು ಕಡೆ ಹೋದೆ. ಹಾಗೆ ಬರುವಾಗ ಏನೋ ಒಂಥರ ಸ್ಮೆಲ್ ಬರ್ತಾ ಇತ್ತು, ಒಂಥರ ಹೊರಗಡೆಯಿಂದ ಏನೋ ಸ್ಮೆಲ್ ಹೊಡಿತಾ ಇತ್ತು. ನೋಡುವಾಗ ಇದು ಬಗ್ಗ ಅಂತ ಹೊತ್ತುತ್ತಾ ಇತ್ತು ಬೆಂಕಿ. ನೋಡುವಾಗ ಆ, ಇದು ನೆಟ್ ಸ್ವಿಚ್ ತೂಪಲ, ಇದು ಮೆಲ್ಟ್ ಆಗಿತ್ತು. ಇದು ಫುಲ್ ಕಂಪ್ಲೀಟ್ ಮೆಲ್ಟ್ ಆಗಿದೆ. ಇದು ಇವಾಗ ಸಿಕ್ಕಿಸಿದ್ದು ನಾನು, ಮೆಲ್ಟ್ ಆಗಿದೆ ಇದು. ಮತ್ತೆ ನೋಡುವಾಗ ಏನಾಯ್ತು ಅಂತ ಹೇಳಿದ್ರೆ, ಈ ಕುಕ್ಕರ್ ಉಂಟಲ್ಲ, ಇದರ ಅಡಿಯಲ್ಲಿ ಒಂದು ದಪ್ಪದ ಪ್ಲಾಸ್ಟಿಕ್ಕಿನ ಮುಚ್ಚಳ ಉಂಟಲ್ಲ, ಅದು ಇತ್ತು. ಆ, ನಾನು ಕುಕ್ಕರು ಇಲ್ಲಿ ಇಟ್ಟಿದ್ದೆ, ಇದನ್ನು ತೆಗೆದು ಹೀಗೆ ಇಟ್ಟೆ ಅಲ್ಲ, ಇಲ್ಲಿ ಏನೋ ಪ್ಲಾಸ್ಟಿಕ್ ಇತ್ತು. ಹಾಗೆ ಅದು ಫುಲ್ ಮೆಲ್ಟ್ ಆಗಿ ಬರ್ನರ್ ಎಲ್ಲ ಆಫ್ ಆಗಿ, ಮತ್ತೆ ನೈಟ್ ಆಗುವಾಗ ಅವರು ಸರಿ ಮಾಡಿದ್ರು, ಇದು ಬರ್ನರ್ ಎಲ್ಲ ಸರಿ ಮಾಡಿದ್ರು. ಇದು ಸ್ವಿಚ್ ಬೇರೆ ಹಾಕ್ಬೇಕು ಇದಕ್ಕೆ. ಈಚೆ ಈಚೆ ಬಾ, ಈಚೆ ಬಾ. ಇದನ್ನು ಇವಾಗ ಅಪ್ಪ ನೋಡುವಾಗ ನನ್ನ ಅಪ್ಪ ಬೈತಾ ಇರ್ಬೋದು, ಅದ ವಿಷಯ.
ಹ್ಮ್.
ಹಾ, ಅಪ್ಪ ಬೈಲಿಕ್ಕೆ ಸ್ಟಾರ್ಟ್ ಮಾಡಿರ್ಬೋದು, ಆ, ತಲೆಯಲ್ಲಿ ಏನಿದೆ ಅವಳದು ಹಾಗೆ ಹೀಗೆ ಅಂತ. ಅವರು ಬೈಲಿಲ್ಲ ನನ್ಗೆ ಅಲ್ವಾ ಖುಷಿ?
ಹ್ಮ್.
ಅವರು ಒಮ್ಮೆ ಹೇಳಿದ್ರು, ಏನಾಯ್ತು ಅಂತ ಕೇಳಿದ್ರು ಅಷ್ಟೇಯಾ. ಆ, ಮತ್ತೆ ಒಂದು ವಸ್ತು ಹಾಳಾದ ನಂತರ ಬೈದೇನು ಪ್ರಯೋಜನ ಅಲ್ವಾ ಖುಷಿ? ಮತ್ತೆ ಬೈಬಾರ್ದು, ಮತ್ತೆ ಅದನ್ನು ಹೇಗೆ ಸರಿ ಮಾಡ್ಬೇಕು ಅಂತ ನೋಡ್ಬೇಕು. ಹಾಗಿದ್ರೆ ಸರಿ ಉಂಟು, ಇವಾಗ ಕ್ಲಿಯರ್ ಉಂಟು, ಏನಾಗ್ಲಿಲ್ಲ. ಇದರ ಸ್ವಿಚ್ ಒಂದು ಎಕ್ಸ್ಟ್ರಾ ಹಾಕಿದ್ದೇವೆ ಇವಾಗ ಬೇರೆ. ಹಾಗೆ ಹೀಗೆ ಮೀನು ಫ್ರೈ ಮಾಡಿ ಕೊಟ್ಟದ್ದು. ನನ್ನ ಅಪ್ಪ ಈಗ ಬೈತಾ ಇರ್ಬೋದು ನಂಗೆ ವಿಡಿಯೋ ನೋಡ್ತಾ. ಅವರಾಗೆ ಅವರೊಂದು ಚಿಕ್ಕ ಆ, ಚಿಕ್ಕದೇನಾದ್ರೂ ಆದ್ರೂ ಕೂಡ ಆ ಪಿರಿ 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 ಹೇಳ್ತಾ ಇರ್ತಾರೆ. ಇವಾಗ ವಿಡಿಯೋ ನೋಡ್ತಾ ಬೈತಾ ಇರ್ತಾರೆ, ನನಗೆ ಗೊತ್ತುಂಟದು. ಅದಕ್ಕೆ ನಾನು ಅವರಿಗೆ ನಿನ್ನೆ ಫೋನ್ ಮಾಡಿ ಹೇಳಲಿಲ್ಲ ಹೀಗೆ ಆಗಿದೆ ಅಂತ. ಇವಾಗ ವಿಡಿಯೋದಲ್ಲಿ ನೋಡುವಾಗ ಗೊತ್ತಾಗ್ತದೆ. ಇವಾಗ ಸರಿಯಾಗಿದೆ ಹಲೋ ಖುಷಿ, ಇವಾಗ ಸರಿ ಉಂಟು.
ಆ.
ಮೆಲ್ಟ್ ಆದದೆಲ್ಲ ಅದು ಸ್ವಿಚ್ಚಿನ ಇದ್ದದು, ಆ, ಬೇರೆ ಚೇಂಜ್ ಮಾಡಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ಸ್ವಿಚ್ ಉಂಟಲ್ಲ, ಸ್ವಿಚ್ ನಾವು ಆರ್ಡರ್ ಮಾಡಿದ್ದೇವೆ, ಬಾಕಿ ಎಲ್ಲ ಕರೆಕ್ಟ್ ಉಂಟು. ಇವತ್ತು ನಮ್ಗೆ ಎಂತ ಮೀನು ಇದು ಖುಷಿ?
ಬ.
ಕೊಳ್ಳತ್ತಾರು ಅಂತ ಹೇಳ್ತಾರೆ ಕನ್ನಡದಲ್ಲಿ. ಅಣ್ಣ ಕನಿಕೆ ಬಾಲ ದೊಡ್ಡ ದೊಡ್ಡ ಕೊಳ್ಳತ್ತಾರು.
ಬ.
ಕೊಳ್ಳಚರದ ಅನ್ನೆ ಕನ್ನಡ. ಹಾ, ದಾದ
ಬೊಲ್ಡೂರು.
ಬೊಂಜುರತ್ತುಂದು.
ಬೊಕ.
ಕೊಳ್ಳಚರ್, ಕೊಳ್ಳಚರ್, ಇದು ದೊಡ್ಡ ಕೊಳ್ಳಚರ್.
ಕೊಲಚಾರ ಪನ್ಪುನ.
ಕೊಲ್ಲ ಚೆನ್ನಾಗಿ ಬೇಕು, ನಾನು ತಿಂತೀನಿ.
ಶೀಲಕ್ಕೆ ನಾಟಕದಯ ಪಜಿ ಇಂದ್ರ ಈ ಕಾಡು ಮನುಷ್ಯನು. ಹಾ, ಶೀ ಸಮಿತೆ.
The
teacher ತೂಪೇರ್ ನಿನ್ನ ವಿಡಿಯೋ.
ದಾದೆ.
ಟೀಚರ್ ಇಬಿ ಬ್ಯಾಡ್ ಬಾಯ್. ಹಾ, ಸಮಿತಿಗೆ ಐದು ವರ್ಷ ಕಂಪ್ಲೀಟ್ ಆದದಲ್ಲ, ಸಮಿತಿಗೆ ಆರು ವರ್ಷ ಕಂಪ್ಲೀಟ್ ಆಯ್ತು. ಹೇಳುವಾಗ ಮಿಸ್ಟೇಕ್ ಆದದ್ದು ಮೊನ್ನೆ ವಿಡಿಯೋದಲ್ಲಿ. ನನ್ಗೆ ಅವನು ನೋಡುವಾಗ ಚಿಕ್ಕದಿದ್ದಾನಲ್ಲ. ಸಮಿತೆ, ಈ ಪೆಟ್ಟು ತಿನ್ಪಲ್ಲ ಕೈತಾ. ಅವನು ದೊಡ್ಡದಾಗಿದ್ದಾನೆ ಸಮಿತಿ. ಸಮಿತಿಗೆ ಆರು ವರ್ಷ ಕಂಪ್ಲೀಟ್ ಆಗಿ ಏಳು ವರ್ಷ. ಸಮಿತೆ, ಮೀಸೆ ಬರ್ಲಿಕ್ಕೆ ಆಯ್ತು ನಿನ್ಗೆ ಇನ್ನು. ನೀನ್ ಹೀಗೆ ಮಾಡಬಾರ್ದು. ಸಮಿತಿ ಪೆಟ್ಟು ತಿನ್ಪೇನಕ್ಕಾಯ್ತಾ?
ಅಯ್ಯೋ.
ಟೀಚರ್ ತೂಪೇರೆ, ಟೀಚರ್ ಗೊತ್ತು ನೀ ಮರ್ಲು ಕಟ್ಟುವ. ಟೀಚರ್ ಏನು ಸಮಿತಿ ಸರಿ ಇಜ್ಜೆ ಪದ. ಊಟ ಎಲ್ಲ ಆಯ್ತು. ಊಟ ಎಲ್ಲ ಆಗಿ ಸ್ವಲ್ಪ ಹೊತ್ತು ವಿರಾಮ. ಸ್ವಲ್ಪ ಚಳಿ ಸ್ಟಾರ್ಟ್ ಆಗಿದೆ, ಹಾಗಾಗಿ ಖುಷಿ ಆಗ್ತದೆ ಇಲ್ಲಿ ಕೂತ್ಕೊಳ್ಳುವಾಗ. ಮಳೆ ಸಹ ಬರ್ತಾ ಉಂಟು, ಚಳಿ ಸಹ ಉಂಟು. ಮಳೆ ನಿಲ್ಲುದ್ರಲ್ಲಿಲ್ಲ ಈ ಸಲ, ಮಳೆ ಬರ್ತಾ ಉಂಟು. ಇವತ್ತು ಸ್ವಲ್ಪ ಖುಷಿ ಆಗ್ತಾ ಉಂಟು ನನಗೆ. ಯಾಕೆ ಖುಷಿ ನಂಗೆ ಖುಷಿ ಆಗುದು?
Gas stove.
ಹಾ, Gas stove ಸರಿಯಾಗಿದೆ, ಗ್ಯಾಸ್ ಸ್ಟವ್ ಏನಾಗ್ಲಿಲ್ಲಲ್ಲ.
Gas stove.
ಮತ್ತೆ ಒಂದು ವಿಷಯಕ್ಕೆ ನನಗೆ ಖುಷಿ ಆಗ್ತಾ ಉಂಟು. ಖುಷಿ ಮತ್ತೆ ಸಮಿತಿನ ಕಷ್ಟದ ಎಕ್ಸಾಮ್ ಎಲ್ಲ ಮುಗೀತು, ಹಾಗೆ ಖುಷಿ ಆಗ್ತಾ ಉಂಟು.
ಎಕ್ಸಾಮ್.
ಅವರಿಗೆ ಎಕ್ಸಾಮ್ ಇರುವಾಗ ನನಗೆ ಎಕ್ಸಾಮ್ ಇದ್ದ ಹಾಗೆ ಆಗ್ತದೆ ನನಗೆ. ನಾಳೆ ಇನ್ನು ಡ್ರಾಯಿಂಗ್ ಅಲ್ವಾ?
ಹಿಂದಿ.
ಹಿಂದಿಯಲ್ಲೇ ಈ ಡ್ರಾಯಿಂಗ್ ಮಣ್ಣದ
ಹ್ಮ್. ಹಿಂದಿಲೊಂದು.
ಮುನ್ನಿ ಮುನ್ನಿ ದಾದಾ ಮುನ್ನಿ
ಅಲ್ಲಿ ಚಿಟ್ಟೆ ಬರ್ತದೆ ಉಂದು.
ಈ ಚಿಟ್ಟೆ ಬತ್ತುವನ ಅವು ತಪ್ಪತ್ತ ಚಿಟ್ಟೆ ತಿನ್ಪುಣೈ ಅವು ಐಕ್ ಜೀವನ ಅದೇ ಪೊಡ್ಜ ಈ ಚಿಟ್ಟೆ ತಿಂದ ಅವು ನನ್ ಜಾಣ್ವೇರ ಪಾಪದ ಚಿಟ್ಟೆ.
ಪಲ್ಲಿ ಉಂಡು ಪಲ್ಲಿ.
ಚಿಟ್ಟೆ ಪಾಪದ. ಇವಳ ಸ್ವಾರ್ಥಕ್ಕೋಸ್ಕರ ಬೇರೆಯವರನ್ನು ಕೊಲ್ಲುದ ನೀನು ಸರಿಯಾ? ಬೇರೆಯವರನ್ನು ಕೊಲ್ಲುದು, ಬೇರೆಯವರನ್ನು ಕೊಲ್ಲುದು ತಪ್ಪಲ್ವಾ? ಪಾಪ ಅದು ನಿಂಗೆ. ಮತ್ತೆ ಇನ್ನೊಂದು ಜನ್ಮದಲ್ಲಿ ಪಾಪ ಆಗ್ತದೆ, ಸಿಗ್ತದೆ ನಿಂಗೆ. ನಮ್ಮ ಮೂಗು ಮುಟ್ಟುದು ಬೇಡ ನೀನು. ನಾನು ಯಾರನ್ನು ಕೊಲ್ಲಿಲ್ಲ, ನಾನು ಯಾರನ್ನು ಸಹ ಕೊಲ್ಲುದಿಲ್ಲ. ಹ್ಮ್ ಹ್ಮ್ ನಿಕ್ಕದಾದ ಪಣೆ. ಆರು ವರ್ಷದ ಸುಂದರ ಪುರುಷ ಈಚೆಗೆ ನೋಡು. ನಿನ್ಗೆ ಐದು ವರ್ಷ ಅಂತ ಹೇಳಿದ್ ನಾನು ಸುಮ್ಮನೆ. ಸಮಿತಿ ಐದು ವರ್ಷ ಅಲ್ಲ, ಆರು ವರ್ಷ ಆಯ್ತು. ಎಲ್ಲರೂ ಕೇಳಿ, ಆರು ವರ್ಷ ಆಯ್ತು ಸಮಿತಿಗೆ. ಆರು ಕಂಪ್ಲೀಟ್ ಆಗಿ ಏಳನೇ ವರ್ಷಕ್ಕೆ ದಾಟಿದ ನನ್ನ ಪುತ್ರ ನೋಡಿ. ಇಲ್ಲಿ ನೋಡ ಕಳ್ಳ, ಎಂತೋ ಅವನು ಚಾಡಿ ಹೇಳಲಿಕ್ಕೆ ಬಂದದ್ದು. ನಾನು ವಿಡಿಯೋ ಮಾಡ್ತೇನೆ ಅಂತ ಅಲ್ಲಿಗೆ ನಿಂತ. ಮುನ್ನಿ ಹೊರಗಿನ ಸೌಂದರ್ಯವನ್ನು ನೋಡ್ತಾ ಇದ್ದಾಳೆ. ಇಲ್ಲಿ ಒಬ್ಬ ಬೇಸರದಲ್ಲಿ ಮಲಗಿದ್ದಾನೆ. ಚಾರ್ಲಿ, ಚಾರ್ಲಿ, ಚಾರ್ಲಿ ಅಂಚೆ ತೂ ಓಡ್ಲೆ ಪುನಾಗ.
ದಾದಾ.
ನಾನು ಸ್ವಲ್ಪ ಪಾತ್ರೆ ತೊಳಿಲಿಕ್ಕಿದ್ದು, ಹಾಗೆ ಇನ್ನು ಪಾತ್ರೆ ತೊಳೆದು ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿ ಆಮೇಲೆ ಮಲಗುವ ಅಂತ. ಮತ್ತು ನಾಳಿನ ಡ್ಯೂಟಿನು ನಾಳೆ ಬೆಳಿಗ್ಗೆದು. ನಾಳೆ ಬೆಳಿಗ್ಗೆ ತಿಂಡಿಗೆ ನಾನು ಆಲ್ರೆಡಿ ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ, ಮೆಂತೆ ದೋಸೆ ಮಾಡುವ ಅಂತ. ಇವ ಇವಾಗ ಸ್ವಲ್ಪ ದಿವಸ ಆಯಿತು ಮೆಂತೆ ದೋಸೆ ಮಾಡದೆ. ಮೆಂತೆ ದೋಸೆ ತುಂಬ ಒಳ್ಳೆಯದು. ಮೆಂತೆ ನಮ್ಮ ಸ್ಕಿನ್ನಿಗೆಲ್ಲ ತುಂಬ ಒಳ್ಳೆಯದು. ಸ್ಕಿನ್ ಒಂಥರ ಬ್ರೈಟ್ನೆಸ್ ಬರ್ತದೆ ಮೆಂತೆ ಜಾಸ್ತಿ ಯೂಸ್ ಮಾಡಿದರೆ. ನಾನು ಜಾಸ್ತಿ ಅದಕ್ಕೆ ಮೆಂತೆ ದೋಸೆ ಎಲ್ಲ ಮಾಡ್ತೇನೆ, ನನಗಿಷ್ಟ ಕೂಡ ಮೆಂತೆ ದೋಸೆ. ಮತ್ತು ನೈಟ್ ಗ್ರೈಂಡ್ ಮಾಡಿದರೆ ಬೆಳಿಗ್ಗೆಗೆ ಈಸಿ ಆಗ್ತದಲ್ವ. ನನಗಿನ್ನು ಚಳಿಗಾಲ ಸ್ಟಾರ್ಟ್ ಆಗುವಾಗ ನನ್ನ ಫಿಂಗರ್ ಪೇಯ್ನ್ ಜಾಸ್ತಿ ಆಗ್ತದೆ. ನನಗೆ ಒಂದು ಬೆರಳಿನ ಸಮಸ್ಯೆ ಇದೆ. ನೀರು ತಾಗುವಾಗ ತುಂಬಾ ನೋವು, ಸಹಿಸ್ಲಿಕ್ಕೆ ಆಗೋದಿಲ್ಲ ನನಗೆ, ಅಷ್ಟು ನೋವಾಗ್ತದೆ. ಅದು ನನಗೆ ಮಾತ್ರ ಗೊತ್ತು ಆ ಪೇಯ್ನ್ ಎಷ್ಟಿದೆ ಅಂತ. ಹಾಗೆ ಅದೊಂದು ಸ್ಟಾರ್ಟ್ ಆಗ್ತದೆ ಇನ್ನು ಚಳಿಗಾಲದಲ್ಲಿ. ನಮ್ಮ ಆರೋಗ್ಯ ಮೇಯ್ನಾಗಿ ಸರಿ ಇರಬೇಕಲ್ಲ, ಆರೋಗ್ಯ ಸರಿ ಇದ್ದರೆ ಎಲ್ಲವೂ ಅಲ್ವಾ. ಹಾಗೆ ಯಾರೋ ಒಬ್ಬರು ಯಾರೋ ಒಬ್ಬರಿಗೆ ಹೇಳಿದ್ರಂತೆ, ಮದುವೆಯಾದ ಹೆಂಗಸರು, ನನ್ನ ಬಗ್ಗೆ ಹೇಳಿದ್ದು, ಮದುವೆಯಾದ ಹೆಂಗಸರು ಈ ರೀಲ್ಸ್ ಮಾಡೋದು, ಡ್ಯಾನ್ಸ್ ಮಾಡೋದೆಲ್ಲ ಒಳ್ಳೆಯದಲ್ಲ ಅಂತ. ನಾನು ಅವ್ರ ಹತ್ರ ಒಂದೇ ಕ್ವಶನ್ ಕೇಳೋದು, ಯಾಕೆ ಮಾಡಬಾರ್ದು ಮದುವೆಯಾದ ಹೆಂಗಸರು ಡ್ಯಾನ್ಸ್ ಮಾಡಬಾರ್ದಾ? ಎಲ್ಲಿಯಾದರೂ ಬರ್ದಿದೆಯಾ ಮದುವೆಯಾದ ಹೆಂಗಸರು ಡ್ಯಾನ್ಸ್ ಮಾಡಬಾರ್ದು ಅಂತ? ಮದುವೆ ಆಯಿತು, ಎರಡು ಮಕ್ಕಳಾಯಿತು ಅಂತ ಹೇಳಿದ ಮಾತ್ರಕ್ಕೆ ಮೂಲೆಯಲ್ಲಿ ಕೂತ್ಕೊಳ್ಬೇಕು ಅಂತ ಹೇಳುವ ರೂಲ್ಸ್ ಉಂಟಲ್ಲ, ಅದು ಮೊದಲಿನ ಕಾಲದಲ್ಲಿ. ಇವಾಗಿನ ಕಾಲದಲ್ಲಿ ಅದು ಯಾರು ಒಪ್ಪಿಕೊಳ್ಳೋದಿಲ್ಲ ಅಂಥದ್ದೆಲ್ಲ. ನಮ್ಮ ಮನಸಾಕ್ಷಿಗೆ ನಾವು ಸರಿ ಅಂತ ಅಂದ್ಕೊಂಡದ್ದು ನಾವು ಮಾಡ್ಬೋದಲ್ಲ, ನಾವು ತಪ್ಪೇನು ಮಾಡ್ತಿಲ್ಲ ಅಂತ ನಮಗೆ ಕನ್ಫರ್ಮ್ ಇದ್ದರೆ ಸಾಕು. ಎಲ್ಲರಿಗೆ ಮತ್ತೆ ಇಷ್ಟ ಆಗುವ ಹಾಗೆ ಯಾರಿಗೆ ಕೂಡ ಬದುಕಲಿಕ್ಕೆ ಆಗೋದಿಲ್ಲ ಅಲ್ಲ. ಈ ಲೋಕದಲ್ಲಿ ಎಲ್ಲರನ್ನು ಮೆಚ್ಚಿಸಲಿಕ್ಕೆ ಬೇಕಾಗಿ ಬದುಕಲಿಕ್ಕೆ ಆಗ್ತದಾ? ಇಲ್ಲ ಅಲ್ವಾ. ನಮ್ಮ ಮನೆಯವರಿಗೆ, ಮೇಯ್ನಾಗಿ ನಮ್ಮ ಗಂಡಸರಿಗೆ, ನಮ್ಮ ಮದುವೆಯಾದ ಗಂಡನಿಗೆ ಸರಿ ಅಂತ ಅನಿಸಿದರೆ ಮಾಡ್ಬೋದು. ಅವರಿಗೆ ಇಷ್ಟ ಇಲ್ಲದಿದ್ದರೆ ಮಾಡೋದು ತಪ್ಪು ಅಂತ ಹೇಳ್ತಾ ಇದ್ದೇನೆ. ಅವರು ಬೇಡ, ಆ ರೀತಿ ಮಾಡೋದು ನನಗೆ ಇಷ್ಟ ಇಲ್ಲ ಅಂತ ಹೇಳಿದರೆ ಓಕೆ, ಅಲ್ಲಿಗೆ ಬಿಟ್ಟು ಬಿಡಿ. ಅಲ್ಲದಿದ್ದರೆ ನಿಮಗೆ ನಿಮ್ಮ ಗಂಡ ಸಪೋರ್ಟ್ ಮಾಡೋದಿದ್ರೆ ಖಂಡಿತ ಒಳ್ಳೆಯದಾಗಿದ್ದರೆ ಮಾಡ್ಬೋದು. ಕೆಟ್ಟ ಕೆಲಸ ಮಾಡಿ ಮಾಡಿ ಅಂತ ಯಾವತ್ತೂ ಹೇಳೋದಿಲ್ಲ, ಕೆಟ್ಟ ಕೆಲಸ ಯಾವತ್ತೂ ಮಾಡಬಾರ್ದು. ಮೊದಲಿನ ಕಾಲದಲ್ಲಿ ಹೆಂಗಸರು ಮನೆಯಲ್ಲಿ ಕುತ್ಕೊಳ್ತಾ ಇದ್ರು, ಗಂಡಸರು ಹೊರಗಡೆ ಹೋಗಿ ದುಡ್ದು ತರ್ತಾ ಇದ್ರು. ಇವಾಗ ಹಾಗಿದೆಯಾ? ಇವಾಗ ಹಾಗೆ ಇಲ್ಲ. ಇವಾಗ ಗಂಡಸರು ದುಡಿತಾರೆ, ಹೆಂಗಸರು ದುಡಿತಾರೆ, ಹೆಂಗಸರು ಹೊರಗಡೆ ಹೋಗಿ ದುಡಿತಾರಲ್ವಾ. ಹಾಗಂತ ಎಲ್ಲ ಹೆಂಗಸರನ್ನು ಮನೆಯಲ್ಲಿ ಕುತ್ಕೊಳ್ಳಿಕ್ಕೆ ಸಾಧ್ಯ ಉಂಟಾ ಯಾರಿಗಾದರೂ? ಇಲ್ಲ ಅಲ್ವಾ. ಅದಕ್ಕೆ ಹೇಳಿದ್ದು, ಒಬ್ಬರ ಬಗ್ಗೆ ಮಾತಾಡುವಾಗ ಸ್ವಲ್ಪ ಆಲೋಚನೆ ಮಾಡಿ ಮಾತಾಡೋದು ಒಳ್ಳೆಯದು. ಜಾಸ್ತಿ ಹೇಳಿದರೆ ಮತ್ತೆ ನಾನು ಕೆಟ್ಟವಳು ಅಂತ ಅನಿಸ್ಬೋದು ನಿಮಗೆ. ಸತ್ಯ ಹೇಳುವವರು ಯಾವಾಗಲೂ ಬೇರೆಯವರ ದೃಷ್ಟಿಯಲ್ಲಿ ಕೆಟ್ಟವಳಾಗಿ ಕಾಣೋದು ಸ್ವಲ್ಪ ಜಾಸ್ತಿಯೇ. ಅದಕ್ಕಾಗಿ ಸತ್ಯವನ್ನು ಆದಷ್ಟು ಮುಚ್ಚಿ ಇಡ್ ಇಡೋದೇ ಉತ್ತಮ ಅಂತ ಒಮ್ಮೊಮ್ಮೆ ಅಂದ್ಕೊಳ್ತೇನೆ ನಾನು. ಇಷ್ಟು ಹೇಳಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.